ಶಿವಮೊಗ್ಗ ಮಾಜಿ ಎಸ್ಪಿ ಮಿಥುನ್ ಕುಮಾರ್ ಅವರ ಆಡಳಿತದಲ್ಲಿ ಪೊಲೀಸ್ ತುಪಾಕಿಗಳು ಹೆಚ್ಚು ಸದ್ದು ಮಾಡಿದ್ವು. ಸದ್ಯ ಇದೀಗ ನೂತನ ಎಸ್ಪಿ ನಿಖಿಲ್ ಬಿ ಅವಧಿಯಲ್ಲೂ ಮುಂದುವರೆದಿದ್ದು, ಶಿವಮೊಗ್ಗದಲ್ಲಿ ಮತ್ತೆ ಗುಂಡಿನ ಸದ್ದು ಮೊಳಗಿದೆ. ಶಾಸಕ ಸಂಗಮೇಶ್ವರ್ ಅವರ ಪುತ್ರ ಬಸವೇಶ್ ಯಾನೆ ಬಸವನಿಗೆ ಕೊಲೆ ಬೆದರಿಕೆ ಹಾಕಿ ಸುಮಾರು ಒಂದೂವರೆ ವರ್ಷದ ಹಿಂದೆ ಜೈಲು ಸೇರಿದ್ದ ಡಿಚ್ಚಿ ಮುಬಾರಕ್ ಶಿವಮೊಗ್ಗ ಪೊಲೀಸರು ಗುಂಡು ಹಾರಿಸಿದ್ದಾರೆ. ಬೆಳಗ್ಗೆ ತಾನೇ ಜೈಲಿನಿಂದ ಬಿಡುಗಡೆಯಾಗಿದ್ದ ಡಿಚ್ಚಿ ಸಂಜೆ ವೇಳೆಗೆ ಹೊಸಮನೆ ಪೊಲೀಸ್ ಠಾಣಾ ವ್ಯಾಪ್ತಿಗೆ ವ್ಯಾಪ್ತಿಯ ಗೌರಾಪುರದಲ್ಲಿ ಲಾಕ್ ಆಗಿದ್ದಾನೆ. ಗೌರಾಪುರದಲ್ಲಿ ಡಕಾಯಿತಿಗೆ ಹೊಂಚು ಹಾಕಿದ್ದ ಡಿಚ್ಚಿ ಮುಬಾರಕ್ನನ್ನ ಹಿಡಿಯಲು ಹೋದ ಪೊಲೀಸರ ತಂಡದ ಮೇಲೆ ದಾಳಿ ಮಾಡಿದ್ದಾನೆ. ಈ ದಾಳಿಯಲ್ಲಿ ಪಿಎಸ್ಐ ಕೃಷ್ಣಕುಮಾರ್ ಮಾನೆಯ ಕೈಬೆರಳು ಮುರಿದಿದೆ. ಪೊಲೀಸರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ ಪ್ರಕರಣ ಸಿದ್ದಪ್ಪನವರ ಕಾಲಿಗೆ ತೀವ್ರ ತರನಾದ ಗಾಯಗಳಾಗಿವೆ. ಡಿಚ್ಚಿ ಮುಬಾರಕ್ ನೆಹರು ಗೇಟ್ ನಿವಾಸಿಯಾಗಿದ್ದು, ಈತ ಡಕಾಯಿತಿ ಮಾಡಲು ಹೊಂಚು ಹಾಕಿದ್ದ. ಈ ವೇಳೆ ಪೊಲೀಸರು ಅವನನ್ನ ಬಂಧಿಸಲು ಹೋದಾಗ ಪೊಲೀಸರ ಮೇಲೆಯೇ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾನೆ. ಸದ್ಯ ಈ ಬಗ್ಗೆ ಶಿವಮೊಗ್ಗ ಎಸ್ಪಿ ನಿಖಿಲ್ ಬಿ ಮಾಹಿತಿ ನೀಡಿದ್ದಾರೆ.
ಗಾಡಿಯನ್ನು ಫಸ್ಟ್ ಹಾರಿಸಿ ನಂತರ ಚಾಕು ಮತ್ತು ಕಲ್ಲಿನಿಂದ ಅವ್ರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ, ಮಾರಣಾಂತಿಕವಾಗಿ ಅಟ್ಯಾಕ್ ಮಾಡೋದಕ್ಕೆ ಅವನು ಪ್ರಯತ್ನ ಪಡ್ತಾನೆ. ಆ ಒಂದು ನಿಟ್ಟಿನಲ್ಲೇನೆ ನಮ್ಮ ಪಿ ಎಸ್ ಐ ಪೇಪರ್ ಟೌನಾದ ಕೃಷ್ಣರವರು ಅವ್ರ ಮೇಲೆ ಒಂದು ಫಸ್ಟು ಗಾಳಿಯಲ್ಲಿ ಒಂದು ಗುಂಡನ್ನು ಹಾರಿಸಿ ನಂತರ ಅವರು ಅವನ ರೈಟ್ ಲೆಗ್ಗಿಗೆ ಒಂದು ಫೈರಿಂಗನ್ನು ಮಾಡಿದ್ದಾರೆ. ಇಲ್ಲಿ ಈ ಈ ಒಂದು ಎಂಟೈರ್ ಘಟನೆಯಲ್ಲಿ ನಮ್ಮ ಕೃಷ್ಣ ಪಿ ಎಸ್ ಐ ಅವರಿಗೆ ಒಂದು ಸ್ವಲ್ಪ ಬೆರಳು ಏಟಾಗಿದೆ. ಆಮೇಲೆ ನಮ್ಮ ಸಿದ್ದಪ್ಪ ಪಿ ಎಸ್ ಐ ಅವರಿಗೆ, ಹೊಸಮನೆ ಪಿ ಎಸ್ ಐ ಅವರಿಗೆ ಕಾಲು ಸ್ವಲ್ಪ ಹೇರ್ಲೈನ್ ಫ್ರ್ಯಾಕ್ಚರ್ ಆಗಿದೆ. ಹಾಗೆ ಒಬ್ಬ ನಮ್ಮ ಆದರ್ಶ್ ಅನ್ನೋ ಸಿಬ್ಬಂದಿ ಅವನಿಗೆ ಅವನಿಗೂ ಕೂಡ ಕಾಲಿಗೆ ಒಂದು ಲ್ಯಾಸರೇಷನ್ ವೂಂಡ್ ಆಗಿದೆ. ಅದರ ಇಷ್ಟು ಜನ ನಮ್ಮಲ್ಲಿ ಸ್ವಲ್ಪ ಇಂಜೂರ್ ಆಗಿದ್ದು, ಸದ್ಯಕ್ಕೆ ನಮ್ಮ ಎಲ್ಲ ಸಿಬ್ಬಂದಿಯವರು ಮತ್ತು ಆಫೀಸರ್ಸು ಔಟ್ ಆಫ್ ಡೇಂಜರ್ ಇದ್ದಾರೆ. ಅವರೆಲ್ಲರೂ ಕೂಡ in spite of being attacked ಅವರು ಅವ್ರನ್ನ ಫಾಲೋ ಅಪ್ ಮಾಡಿಬಿಟ್ಟು ಹೋಗಿ ಅವ್ರನ್ನ ಅರೆಸ್ಟ್ ಮಾಡೋ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇವಾಗ ಅವನು ಯಾರು ಮುಬಾರಕ್ ಅಂತ ಇದ್ದಾನೆ, ಅವನ ಮೇಲೆ ಪ್ರಿಲಿಮಿನರಿಯಾಗಿ ನಾವಿಲ್ಲಿ ಫಸ್ಟ್ ಏಡನ್ನು ನೀಡಿ ಅವ್ರನ್ನ ಇವಾಗ ಸಿಮ್ಸ್ಗೆ ರೆಫರ್ ಮಾಡಿದ್ದಾರೆ. As of now is also out of danger.
ಈ ಒಂದು ನಿಟ್ಟಿನಲ್ಲಿ ಒಂದು ಮೂರು ಪ್ರಕರಣಗಳನ್ನು ನಾವು ದಾಖಲು ಮಾಡಿಕೊಂಡು ನಮ್ಮ ಇನ್ವೆಸ್ಟಿಗೇಷನನ್ನು ಮುಂದುವರಿಸ್ತಾ ಇದ್ದೀವಿ. ಈ ಇದರಲ್ಲಿ ಕಾರ್ಯಾಚರಣೆಯಲ್ಲಿ ಆಲ್ಮೋಸ್ಟ್ ಒಂದು ಟ್ವೆಲ್ವ್ ಮೆಂಬರ್ ಟೀಮ್ ಕೆಲಸ ಮಾಡಿತ್ತು. ಒಂದು ಅವನ ಅವನ ಮೇಲೆ ಈ ಯಾರು ಮುಬಾರಕ್ ಅಂತ ಇದ್ದಾನೆ ಅವನ ಮೇಲೆ ಆಲ್ಮೋಸ್ಟು ಇಪ್ಪತ್ತ ಫಿಫ್ಟೀನ್ ಕೇಸಸ್, ಹದಿನೈದು ಕೇಸ್ ಇತ್ತು ಅವನ ಮೇಲೆ ಎಲ್ಲ ಸೇರಿ, including murder, including three nought sevens and including extortion, ಎಲ್ಲ ರೀತಿಯ ಕೇಸ್ಗಳು, ಎನ್ ಡಿ ಪಿ ಎಸ್ ಕೇಸ್ಗಳು ಕೂಡ ಇತ್ತು. ಈ ನಿಟ್ಟಿನಲ್ಲೇ ನಮ್ಮವರು ಎಲ್ಲರೂ ಒಂದು ಒಳ್ಳೆಯ ಕೆಲಸವನ್ನು ಮಾಡಿ ಅವರ ಪ್ರಾಣವನ್ನು ಒತ್ತೆಯಲ್ಲಿಟ್ಟು ಅವರು ಒಂದು ಈ ಆರೋಪಿಯನ್ನು ಸೆಕ್ಯೂರ್ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಬಂಧಿತ ಆರೋಪಿಗಳು.
ಬಂಧಿತ ಆರೋಪಿಗಳು ಮೇಯ್ನು.